ಎಲ್ಲರಿಗೂ ನಮಸ್ಕಾರ ಚಾಲೆಂಜಿಂಗ್ ಸ್ಟಡಿ ಸೆಂಟರ್ ಕೋಲಾರ ಯೂಟ್ಯೂಬ್ ಚಾನಲಲ್ಲಿ ಕಳೆದ ತರಗತಿಯಲ್ಲಿ ಟೆಸ್ಟ್ ಏಳರ ಪರಿಹಾರಗಳನ್ನು ಬಿಡಿಸಿದ್ದೀವಿ ಈ ಒಂದು ತರಗತಿಯಲ್ಲಿ ಟೆಸ್ಟ್ ಎಂಟರ ಪರಿಹಾರಗಳನ್ನು ಬಿಡಿಸುವಂಥ ಪ್ರಯತ್ನವನ್ನು ಮಾಡೋಣ ಮೊದಲನೇ ಲೆಕ್ಕ ಹೀಗಿದೆ ಎ ಈಸ್ ಇಸ್ ದ ಫಾರಮ್ ಆಫ್ ಫೋನ್

ಒಂದು ಶಂಕುವನ್ನು ಒಂದು ಅರ್ಧ ಗೋಲಾಕೃತಿಯ ಮೇಲೆ ಜೋಡಿಸಿ ಚಿತ್ರದಲ್ಲಿ ತೋರಿಸಿದಂತೆ ಒಂದು ಅಟಿಕೆಯನ್ನು ಆಯ್ಕೆ ಮಾಡಲಾಗಿದೆ ಪ್ರತಿ ಘನದ ತ್ರಿಜವು ಏಳು ಪಾಯಿಂಟ್ ಸಾರಿ ಏಳು ಬೈ ಎರಡು ಸೆಂಟಿಮೀಟರ್ ಮತ್ತು ಶಂಕುವಿನ ಎತ್ತರವು ಐದು ಸೆಂಟಿಮೀಟರ್ ಆದರೆ ಅಡಿಕೆಯ ಘನಫಲವನ್ನು ಕಂಡುಹಿಡಿಯಿರಿ ನೋಡಲಿ ಇಲ್ಲಿ ವ್ಯಾಲ್ಯೂಮ್ ಆಫ್ ದ ಟಾಯ್ ಟಾಯ್ ಅಂದ್ರೆ ಒಂದು ಗೊಂಬೆ ಇದೆ ಸೊ ಆ ಬೊಂಬೆಯಲ್ಲಿ ಯಾವ್ಯಾವ ಚಿತ್ರಗಳಿದಾವೆ ಅಂತ ಫಸ್ಟ್ ಆಗಿ ತಿಳ್ಕೊಬೇಕು ಏನಿದೆ ಒಂದು ಕೋನ್ ಇದೆ ಇದು ಕೋನ್ ಇದೆ ಮತ್ತೆ ಇನ್ನೊಂದು ಏನಿದೆ ಎಮ್ ಎಸ್ ಪಿ ಆರ್ ಇದೆ ಎಮ್ ಎಸ್ ಪಿ ಆರ್ ಇದೆ ಸೊ ಇಲ್ಲಿ ಕೋನ್ ಇದೆ ಕೋನಲ್ಲಿ ಹೈಟ್ ಕೊಟ್ಟಿದ್ದಾನೆ ಎಷ್ಟು ಸೆಂಟಿಮೀಟ್ರ್ एच सेंटीमीटर रेडियस को आर इज इक्वल तो टू सेवन बाय टू सेंटीमीटर अथवा थ्री पॉइंट फाइव सेंटीमीटर यू बरकोटे नेक्स्ट एम ए स्पीयर एम ए स्पीयर मीन हाफ ऑफ द सर्कल इतना आर इज इक्वल टू तो सेवन बाय टू आर तो थ्री पॉइंट फाइव सेंटीमीटर आगे ಸೊ ಈಗ ಫಸ್ಟ್ ಏನು ಮಾಡಬೇಕು ವ್ಯಾಲ್ಯೂಮ್ ಆಫ್ ಟಾಯ್ ಸೊ ವ್ಯಾಲ್ಯೂಮ್ ಆಫ್ ಟಾಯ್ ಅಲ್ಲಿ ವ್ಯಾಲ್ಯೂಮ್ ಅಂತ ಬಂದಾಗ ಸೊ ಯಾವುದೇ ಒಂದು ಕಂಬೈನ್ಡ್ ಫಿಗರ್ ಇಲ್ಲಿ ಆ ಕಂಬೈನಡ್ ಫಿಗರ್ ಅಲ್ಲಿ ಯಾವ್ಯಾವ ಫಿಗರ್ಸ್ ಇದಾವೆ ಅದನ್ನು ಆ್ಯಡ್ ಮಾಡಿದ್ರೆ ವಿಲ್ ಗೆಟ್ ದ ಟಾಯ್ ಇನ್ ಕೇಸ್ ಟೋಟಲ್ ಸರ್ಫೇಸ್ ಏರಿಯಾ ಕೇಳಿದ್ರೆ ಆ ಒಂದು ಎಲ್ಲ ಎಲ್ಲ ಆಕೃತಿಗಳ ಸಿ ಎಸ್ ಎನ್ನು ಆ್ಯಡ್ ಮಾಡಿದ್ರೆ ಈ ವಿಲ್ ಗೆಟ್ ದ ಟೋಟಲ್ ಸರ್ಪೇಸ್ ಏರಿಯಾ ಅಂತ ಗೀವ್ ಅಂತ ಸೊ ಇಲ್ಲಿ ಏನು ವ್ಯಾಲ್ಯೂಮ್ ಆಫ್ ಕೋನ್ ಪ್ಲಸ್ ವ್ಯಾಲ್ಯೂಮ್ ಆಫ್ ಎಮಿಸ್ಪಿಯರ್ ವ್ಯಾಲ್ಯೂಮ್ ಆಫ್ ಕೋನ್ ಫಾರ್ಮುಲಾ ಏನು ಒನ್ ಬೈ ತ್ರೀ ಫೈ ಆರ್ ಸ್ವಯರ್ಗೆ ಹೆಚ್ ಲಾಸ್ಟ್ ಇಯರು ವ್ಯಾಲ್ಯೂಮ್ ಆಫ್ ಕೋನ್ ಮೇಲೆ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಇದೆ ಜಿ ಪಿ ಟಿನಲ್ಲಿ ಟೂ ಬೈ ತ್ರೀ ಫೈ ಆರ್ ಕ್ಯೂ ಸೊ ವ್ಯಾಲ್ಯೂಮ್ ಆಫ್ ಎಮಿಸ್ಪಿಯರ್ ಇಸ್ ಟು ಬೈ ತ್ರೀ ಫೈ ಆರ್ ಕ್ಯೂ ಸೊ ಇದರಲ್ಲಿ ಏನು ಕಾಮನ್ ಇದೆ ಫೈ आर् स्क्वेर बै थ्री ऋमेनिंग ह्लस टू सो वैल्यू आफ ट्वेंटी टू बै सेवे इंटू आर् स्क्वे सेवेन बै टू इनटू सेवेन बै टू इनटू वन बै थ्री सो हई एस्टे फैसे टू इंटू आर्स बैटू गेट कैन सवेन गेट इंट से फै प्लस सेवन टाइप तो नैन सिक्स इंटू जा सिक्स टू सो लेवन इंटू सेवन टू से फोर्टीन इस बन फोटी टेमसा वन फोर्टी प्लस वन फोर्टी प्लस फोर्टीन इस वन फिफ्टी फोर सेंटीमीटर क्यू तो तीसरा वैल्यू मॉक तक इधर सर्पेसेरेस एंड वैल्यूस है ना पार्टी ना बल्ली अनेक्सन इधर ट्रायंगल एमजीएन इधर ट्रायंगल एमजीएन एमपी फॉर्पेन निकला टू चीएन एमडीई सीआई यूनिट्स एमएनएस बी यूनिट्स फ ट्रयांगल ನೋಡಿರಿ ಈ ಟ್ರಯಾಂಗಲ್ ತಗೊಂಡಿದೀವಿ ಎಮ್ ಪಿ ಜಿ ಅಲ್ವಾ ಸೊ ಇಲ್ಲಿ ಪಿ ಜಿ ಈಕ್ವಲ್ ನೈಂಟಿ ಡಿಗ್ರಿ ಆಯಿತು ಇಲ್ಲೇನು ಮಾಡಬೇಕು ಪೈತಾಗೋ ಸ್ಥಿರಂ ಪೈ ಫೈತಾಗೋರ ಸ್ಥೀರಂ ಏನಾಗಬೇಕು ಎಮ್ ಜಿ ಸ್ಕ್ವಯರ್ ಇಸ್ ಈಕ್ವಲ್ ಟು ಎಮ್ ಪಿ ಸ್ಕ್ವಯರ್ ಪ್ಲಸ್ಸು ಜಿ ಪಿ ಸ್ಕ್ವಯರ್ द स्क्वय आफ दार्टजीट सम्वयर आफ दू सैड स्क्वेर कोवयर एल बंद जिपी स्क्वयर आगते मैनस जिपी स्क्वेर एम पी स्क्वेर हाँ एम जि वैल्यू ऐन ए स्क्वेर आि पी वैल्यूनसी स्क्वेर आम पि स्क्वे सो दिसज द ट्रयांगलप डिग्री सो अगोर स्थित पैथागोर स्थिती एम एन स्क्वयी एम पी स्क्वयर् प्लस पी एन स्क्वे स्क्वेसिकोलटू एम पि स्क्वे प्लस पी एन स्क्वे एम पी स्क्वेटी एम एन स्क्वेर एल पी एन स्क्वे सो प्लस मैनसो एम एन ಬಿ ಇದೆ ಬಿ ಸ್ಕ್ವೇರ್ ಆಯಿತು ಪಿ ಎನ್ ಸ್ಕ್ವೇರ್ ಪಿ ಎನ್ ಏನಿದೆ ಡಿ ಇದೆ ಡಿ ಸ್ಕ್ವೇರ್ ಇಸಿಕ್ಟು ಎಮ್ ಪಿ ಸ್ಕ್ವೇರ್ ಸೊ ದಿಸ್ ಇಸ್ ದ ಇಕ್ವೇಶನ್ ನಂಬರ್ ಟು ಏನು ಮಾಡಬೇಕು ಫ್ರೊಮ್ ಇಕ್ವೇಶನ್ ನಂಬರ್ ಒನ್ ಆ್ಯಂಡ್ ಟು ಸೊ ಫ್ರಮ್ ಇಕ್ವೇಶನ್ ನಂಬರ್ ನೋಡ್ರಿ ಇಲ್ಲಿ ಎಂ ಪಿ ಸ್ಕ್ವೇರ್ ಇದೆ ಇಲ್ಲಿ ಎಂ ಪಿ ಸ್ಕ್ವೇರ್ ಇದೆ ಸೊ ಆದ್ದರಿಂದ ಏನು ಮಾಡಬೇಕು ಆರ್ ಎಚ್ ಎಸ್ ಈಕ್ವಲ್ ಇರೋದ್ರಿಂದ ಎಲ್ ಎಚ್ ಎಸ್ ಸಹ ಈಕ್ವಲ್ ಆಗ್ತದೆ ಎ ಸ್ಕ್ವಯರ್ ಮೈನಸ್ ಸಿ ಸ್ಕ್ವೇರ್ ಇಸಿಕ್ ಕೊಟ್ಟು C square minus d square. A square minus c square is equal to b square minus d square. My plus b card over the a square minus b square is equal to c square a cardab c square minus d square. Ahilha form a square minus b square is equal to ಎ ಪ್ಲಸ್ ಬಿ ಇಂಟು ಎ ಮೈನಸ್ ಬಿ ಸೊ ಇಲ್ಲೇನು ಮಾಡಬೇಕು ನಾವು ಅಪ್ಲೈ ಮಾಡಬೇಕು ಎ ಸ್ಕ್ವೈರ್ ಮೈನಸ್ ಬಿ ಸ್ಕ್ವೈರ್ ಅಂದರೆ ಎ ಪ್ಲಸ್ ಬಿ ಇಂಟು ಎ ಮೈನಸ್ ವಿ ಸಿ ಸ್ಕ್ವೈರ್ ಮೈನಸ್ ಡಿ ಸ್ಕ್ವೇರ್ ಅಂದರೆ ಸಿ ಪ್ಲಸ್ ಡಿ ಇಂಟು ಸಿ ಮೈನಸ್ ಡಿ ಆಯಿತಾ ಈಗ ಇಂಟ್ರೆಸ್ ಏನು ಮಾಡಬೇಕು ಏನು ಎ ಮೈನಸ್ ಬಿ ಬೇಕು ಇದನ್ನು ಈ ಕಡೆ ಶಿಫ್ಟ್ ಮಾಡಿ ಎ ಮೈನಸ್ ಬಿ ಇಸ್ ಈಕ್ವಲ್ ಟು ಸಿ ಮೈನಸ್ ಡಿ ಸಿ ಪ್ಲಸ್ ಡಿ ಇದೆ ಎ ಪ್ಲಸ್ ಬಿ ಕೆಳಗಡೆ ಬರುತ್ತೆ ಸೊ ದಿಸ್ ಇಸ್ ದ ಪ್ರೂಫ್ ಆಫ್ ದ ಗಾಬ್ಲಮ್ ಸೊ ಈ ಒಂದು ಪ್ರಶ್ನೆ ಇದು ತ್ರಿಭುಜ ತ್ರಿಭುಜಗೌಡ ಅನ್ನುವ ಪಾಠದಿಂದ ಬಂದಿದೆ ಸೊ ನೆಕ್ಸ್ಟ್ ಕ್ವೆಶನ್ ಎನ್ ಎ ಫಂಕ್ಷನ್ ಶೇಕ್ಸ್ ವಿತ್ ದ ಎಡಿ ಎಲ್ಸ್ ನಂಬರ್ ಆಫ್ ಹ್ಯಾಂಡ್ ಶೇಕ್ಸ್ ಆರ್ ಫಾರ್ಟಿ ಫೈವ್ ಫೈನ್ ದ ನಂಬರ್ ಆಫ್ ಪರ್ಸನ್ಸ್ ಇನ್ ದ ಫಂಕ್ಷನ್ ಸೊ ಇಲ್ಲೇನಾಗ್ತಾಯಿದೆ ಒಂದು ಕಾರ್ಯಕ್ರಮದಲ್ಲಿರೋ ಪ್ರತಿಯೊಬ್ಬರಿಗೂ ಹಸ್ತಲಾವಾಗ ಮಾಡ್ತಾ ಇದ್ದಾರೆ ನನಗೆ ಸೆಕೆಂಡ್ ಕೂತ್ಕೊತಾಯಿದ್ದೆ ಹಸ್ತಲಾಘವ ಒಟ್ಟು ಸಂಖ್ಯೆ ನಲವತ್ತೈದು ಸೊ ಹಸ್ತಲಾಗವ ಎಷ್ಟು ಮಾಡ್ತಾ ಇದ್ದಾರೆ ನಲವತ್ತೈದು ಕಾರ್ಯಕ್ರಮದಲ್ಲಿರುವ ಒಟ್ಟು ಸಂಖ್ಯೆಯನ್ನು ಕಂಡುಹಿಡಿಯಿರಿ ನೋಡ್ರಿ ಈ ಒಂದು ಲೆಕ್ಕವು ಸ್ವಲ್ಪ ಇಂಪಾರ್ಟೆಂಟ್ ಹಾಕೊಂಡಿರಿ ಯಾಕಂದರೆ ಇದು ಪರ್ಮಿಟೇಷನ್ ಅಂಡ್ ಕಾಂಬಿನೇಷನಲ್ಲಿ ಬರ್ತಕ್ಕಂಥ ಚಾಪ್ಟ್ರಲ್ಲಿ ಇದೊಂದು ಇಂಪಾರ್ಟೆಂಟ್ ಕ್ವಶನ್ ತೊಗೊಳ್ರಿ ತೊಡ್ರಿ ಟೆನ್ ಬಿ ದ ನಂಬರ್ ಆಫ್ ಪರ್ಸನ್ಸ್ ನಂಬರ್ ಆಫ್ ಪರ್ಸನ್ಸ್ ಇಂದ ಪಂಪ್ ಸೊ ಒಂದು ಶೇಕ್ ಹ್ಯಾಂಡ್ ಮಾಡೋದಕ್ಕೆ ಸೊ ಹ್ಯಾಂಡ್ ಹ್ಯಾಂಡ್ ಶೇಕ್ ಶೇಕ್ಸ್ ವಿಲ್ ಬಿ ಎಕ್ಸ್ಚೇಂಜ್ ಬಿಟ್ವೀನ್ ಎಕ್ಸ್ಚೇಂಜ್ ಬಿಟ್ವೀನ್ ಟೂ ಪರ್ಸನ್ಸ್ ಸೊ ದಟ್ ಈಸ್ ಆರ್ ಇಸ್ ಈಕ್ವಲ್ ಟು ಟು ಸೊ ಒಂದು ಚೇಕ್ ಎಂಡ್ ಮಾಡೋದಕ್ಕೆ ಎಷ್ಟು ಕೈಗಳ ಅವಶ್ಯಕತೆ ಇರ್ತದೆ ಎರಡು ಕೈಗಳು ಅಲ್ವಾ ಸೊ ಅದನ್ನು ಏನು ಮಾಡ್ಕೊತೀವಿ ಎನ್ ಸಿ ಟು ಈಸ್ ಈಕ್ವಲ್ ಟು ಫಾರ್ಟಿ ಫೈವ್ ಅಂದರೆ ಎನ್ ಇಸ್ ದ ನಂಬರ್ ಆಫ್ ದ ಪರ್ಸನ್ಸ್ ಟು ಇಸ್ ದ ಸೆಕೆಂಡ್ಸ್ ಸೊ ಇಲ್ಲಿ ಫಾರ್ಮುಲಾ ಇದೆ ಲಾಸ್ಟ್ ಕ್ಲಾಸಲ್ಲಿ ಹೇಳಿದೆ ಎನ್ ಸಿ ಆರ್ ಇಸ್ ಈಕ್ವಲ್ ಟು ಎನ್ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಎನ್ ಮೈನಸ್ ಆರ್ ಫ್ಯಾಕ್ಟೋರಿಯಲ್ ಇಂಟು ಆರ್ ಫ್ಯಾಕ್ಟೋರಿಯಲ್ ನೆಕ್ಸ್ಟು ಎನ್ ಸಿ ಟು ಇಸ್ ಈಕ್ವಲ್ ಟು ಎನ್ ಫ್ಯಾಕ್ಟೋರಿಯಲ್ ಡಿವೈಡೆಡ್ ಬೈ ಎನ್ ಮೈನಸ್ ಟು ಫ್ಯಾಕ್ಟೋರಿಯಲ್ ಇಂಟು ಟು ಫ್ಯಾಕ್ಟೋರಿಯಲ್ ಹಾಂ ಇದನ್ನು ಹೆಂಗೆ ಬರಿಬೋದು ಬೆಳಗ್ಗೆ ನೆನೇನೇ ಹೇಳಿದ್ದೀನಿ ಲಾಸ್ಟ್ ಕ್ಲಾಸಲ್ಲಿ ಎನ್ ಇಂಟು ಎನ್ ಮೈನಸ್ ಒನ್ ಇಂಟು ಎನ್ ಮೈನಸ್ ಟು ಫ್ಯಾಕ್ಟೋರಿಯಲ್ ಇಂಟು ಸನ್ ಸೊ ಇಲ್ಲಿ ಎನ್ ಫ್ಯಾಕ್ಟೋರಿಯಲ್ ಎನ್ ಇಂಟು ಎನ್ ಮೈನಸ್ ಒನ್ ಇಂಟು ಎನ್ ಮೈನಸ್ ಟು ಫ್ಯಾಕ್ಟೋರಿಯಲ್ ಡಿನಾಮಿನೇಟ್ರಲ್ಲಿ ಎಷ್ಟಿದೆ ಅಷ್ಟು ಮಾಡಿಕೊಡ್ರಿ ರಿಮೇನಿಂಗ್ ಕ್ಯಾನ್ಸಲ್ ಆಗುತ್ತಲ್ಲ ಅದು ಎನ್ ಮೈನಸ್ ಟು ಫ್ಯಾಕ್ಟೋರಿಯಲ್ ಟು ಫ್ಯಾಕ್ಟೋರಿಯಲ್ ಸೊ ಇಲ್ಲಿ ಗ್ಯಾಸ್ ಸ್ಟಾಪ್ ಮಾಡಿದ್ರೆ ಡಿನಾಮಿನೇಟರ್ ಇದೆ ಕ್ಯಾನ್ಸಲ್ ಆಗ್ತದೆ ಸೊ ರಿಮೈನಿಂಗ್ ಏನಿದೆ ಎನ್ ಇಂಟು ಎನ್ ಮೈನಸ್ ಒನ್ ಡಿವೈಡೆಡ್ ಬೈ ಟು ಸೊ ದಿಸ್ ಇಸ್ ದ ವ್ಯಾಲ್ಯೂ ಆಫ್ ಎನ್ ಸಿ ಟು ಸೊ ಇಂಥ ಒಂದು ಇನ್ನ ಎನ್ ಇಂಟು ಎನ್ ಮೈನಸ್ ಒನ್ ಡಿವೈಡೆಡ್ ಬೈ ಟು ಇಸ್ ಈಕ್ವಲ್ ಟು ಫಾರ್ಟಿ ಫೈ ಕ್ಲಾಸ್ಮಲ್ಟಿಫಿಕೇಶನ್ ಮಾಡಿರಿ ಎನ್ ಇಂಟು ಎನ್ ಮೈನಸ್ ಒನ್ ಇಸ್ ಈಕ್ವಲ್ ಟು ಫಾರ್ಟಿ ಫೈವ್ ಇಂಟು ಟು ಎನ್ ಇಂಟು ಎನ್ ಈಸ್ ಎನ್ ಸ್ಕ್ವಯರ್ ಮೈನಸ್ ಎನ್ ಇಸ್ ಈಕ್ವಲ್ ಟು ಫಾರ್ಟಿ ಫೈ ಟೂಸ್ ನೈಂಟಿ ಎನ್ ಸ್ಕ್ವಯರ್ ಮೈನಸ್ ಎನ್ ಪ್ಲಸ್ ನೈಂಟಿ ಕಡೆ ಹೋದರೆ ಮೈನಸ್ ನೈಂಟಿ ಇಸ್ ಈಕ್ವಲ್ ಟು ಝೀರೋ सो इग येन ಮಾಡಬೇಕು ನ ಫ್ಯಾಕ್ಟರೈಸೇಷನ್ ಮಾಡಬೇಕು ಸೋ ಇಲ್ಲಿ n ಸ್ಕ್ವೇರ್ ಪೋ ಆಪ್ಷನ್ ಇಸ್ 1 1 * -90 ಇಸ್ -90 ವಾಟ್ ಆರ್ ದ ಫ್ಯಾಕ್ಟರ್ಸ್ ಆಫ್ 9 10 * 9 ಸೋ ಇಲ್ಲಿ ಏನಾಗ್ಬೇಕು ಬಿಗ್ ನಂಬರ್ ಇಸ್ ಮೈನಸ್ ಸ್ಮಾಲ್ ನಂಬರ್ ಇಸ್ ಪ್ಲಸ್ ಸೋ -10 + 9 ಇಸ್ -1 -*- ಇಸ್ + -10 ಆಡಿಷನ್ ಆರ್ ಸಬ್ Traction ಮಾಡಿದಾಗ ಮೈನಸ್ ಬರ್ಬೇಕು ಮಲ್ಟಿಪ್ಲೈ ಮಾಡಿದಾಗ ಮೈನಸ್ ನ ಇಂಟು ಬರಬೇಕು ಸೋ n ಸ್ಕ್ವೇರ್ - 10n + 9n - 9 = 0 n ಇಸ್ ದ ಕಾಮ n - 10 + 9 * n - 10 = 0 n - 10 n - 10 सेम ಇದೆ ಒನ್ ಟೈಮ್ ಬರ್ಕೊಂಡಿದೀವಿ n - 10 * ಎನ್ ಪ್ಲಸ್ ನೈನ್ ಈಸ್ ಈಕ್ವಲ್ ಟು ಝೀರೋ ಎನ್ ಮೈನಸ್ ಟೆನ್ ಈಸ್ ಈಕ್ವಲ್ ಟು ಝೀರೋ ಎನ್ ಪ್ಲಸ್ ನೈನ್ ಈಸ್ ಈಕ್ವಲ್ ಟು ಜೀರೋ ಸೊ ಎನ್ ಈಸ್ ಈಕ್ವಲ್ ಟು ಟೆನ್ ಎನ್ ಈಸ್ ಈಕ್ವಲ್ ಟು ಮೈನಸ್ ನೈನ್ ಸೊ ನಂಬರ್ ಆಫ್ ಪರ್ಸನ್ಸ್ ಈಸ್ ಟೆನ್ ಸೊ ಎರ ನೆಗ್ಲೆಕ್ಟ್ನ ನೆಗೆಟಿವ್ ಅಲ್ಯೂ ಸೊ ಇನ್ನೂ ಒಂದು ಮೆಥೆಡ್ ಇದೆ ಏನ ಮೆಥೆಡು ಎನ್ ಇಂಟು ಎನ್ ಮೈನಸ್ ಒನ್ ಇಸ್ ಈಕ್ವಲ್ ಟು ಫಾರ್ಟಿ ಫೈವ್ ಇಂಟು ಟು ಇಲ್ಲಿ ಎನ್ ಎಷ್ಟು ಕೊಡ್ತೀವಿ ಟೆನ್ ಕೊಡ್ತೀವಿ ಟೆನ್ ಮೈನಸ್ ಒನ್ ಇಂಟು ಫಾರ್ಟಿ ಫೈಝ ನೈಂಟಿ ಟೆನ್ ಇಂಟು ಟೆನ್ ಮೈನಸ್ ಒನ್ ಇಸ್ ನೈನ್ ಇಂಟು ನೈಂಟಿ ಸೊ ಟೆನ್ ಐನ್ಸ ನೈಂಟಿ ಇಸ್ ಈಕ್ವಲ್ ಟು ನೈಂಟಿ ಎಷ್ಟು ಬರ್ತಾ ಇದೆ ಎನ್ ವ್ಯಾಲ್ಯೂ ಸೊ ದ ವ್ಯಾಲ್ಯೂ ಆಫ್ ಎನ್ ಈಸ್ ಟೆನ್ So number of persons in that uh, sequence is ten members. Next question. The fourth term of an AP is ten. Eleventh term of it exceeds the three times the fourth term by one. Find the sum of the first terms of the progression. ಒಂದು ಸಮಾಂತರ ಶ್ರೇಡಿಯ ನಾಲ್ಕನೇ ಪದವು ಹತ್ತು ಆಗಿದ್ದು ಹನ್ನೊಂದನೇ ಪದವು ನಾಲ್ಕನೇ ಪದದ ಮೂರರಷ್ಟಕ್ಕಿಂತ ಏಳು ಹೆಚ್ಚಿದ್ರೆ ಶ್ರೇಡಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೊ ಇಲ್ಲಿ ಏನೇನು ಕೊಟ್ಟಿದ್ದಾರೆ ಫಸ್ಟ್ ಗಿರು ಕೊಟ್ಟು ಎ ಫೋರ್ ಇಸ್ ಈಕ್ವಲ್ ಟು ಟೆನ್ ಕೊಟ್ಟಿದ್ದಾರೆ ಅಂದರೆ ಎ ಪ್ಲಸ್ವಲ್ ಟು ಟೆನ್ ಆಯಿತು ದಿಸ್ ಇಸ್ ಈ ಕ್ವೆಸ್ ನಂಬರ್ ಒನ್ ನೆಕ್ಸ್ಟ್ एलेवेंथर्म अंथ टम एक्सीड्स एक्सीड्स अइनस सक्सीड प्लस मोर दे प्लस लेन एक्सीड थ्री टाइम थ्री टाइम द टम्स अल्टिफिकेशन थ्री टाइम्स आफ दोर्थ बै बै मीन टू वन इलें माइनस एवं मैनस्त्री आलरे ए वैल्यू को टेन इक्वल टू वन सो एवं माइनस थर्टी थ्री टेन्स थर्टर्टी इज़ इक्वल टू थर्टी प्लस व सो इज़ इक्वल टू थर्टी वन सो इधन बी ए प्लस टेन डी इक्वल टू थर्टी वन सो इज़ द इक्वेशन नंबर टू ఈ ేన్మాక్వేషన్ నంబర్ వన్ మే టూ సాల్వ్ సాల్వ్ ఈక్వేషన్ టెన్ డి ఇస్ ఈక్వల్ టు ఎలిమినేషన్ మెథడ్ కోట్ సేమ్ ఇదే ఇంటర్చేం మైనస్ ప్లస్ ఇరవై మైనస్ మైనస్ ప్లస్ ఏ త్రీ డి మైనస్ టెన్ డి మైనస్ సెవెన్ డి ఈస్ ఈక్వల్ టు మైనస్ థర్టీ వన్ ప్లస్ టెను మైనస్ ట్వంటీ వన్ మైనస్ మైనస్ గేట్ క్యాన్సలు సో సెవెన్ డి ఈస్ ఈక్వల్ టువంటీ వన్ డి ఈస్ ఈక్వల్ టువంటీ వన్ డివైడెడ్ బై సెవెన్ సెవెన్ వంద సెవెన్ త్రీ ఇో డిస్క్ టు త్రీ వన్ డి వ్యాల్ూన్ ఎత్కట్టు ఈక్వేషన్ నంబర్ వన్ నల్క్రీ సబ్స్టూట్ డి ఇస్ ఈక్వల్ టు త్రీ ఇన్ ఈక్వేషన్ నెంబర్ వన్ ए प्लस थ्री डीवल टू टेन ए प्लस थ्री इंटू थ्री इजल टू टेन ए प्लस नईन इजल टू टेन एजल टू टेन मैनस नई सो दूसरी फैंडो यमेंटी टर्म्स एस ट्वेंटी फैंड मै ना ಸೊ ಇಲ್ಲಿ ಲಾಸ್ಟ್ ಟರ್ಮ್ ಕೊಟ್ಟಿದ್ದರೆ ಒಂದು ಫಾರ್ಮುಲಾ ಇದೆ ಬಟ್ ಇಲ್ಲಿ ಲಾಸ್ಟ್ ಟರ್ಮ್ ಕೊಟ್ಟಿಲ್ಲ ಅದಕ್ಕೆ ಎಸ್ ಎನ್ ಇಸ್ ಈಕ್ವಲ್ ಟು ಎನ್ ಬೈ ಟು ಇಂಟು ಟೂ ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಟಿ ಎಸ್ ಸೊಂಟಿ ಟ್ವೆಂಟಿ ಟ್ವೆಂಟಿ ಬೈ ಟು ಟು ಇಂಟು ಒನ್ ಪ್ಲಸ್ ಎನ್ನು ಟ್ವೆಂಟಿ ಮೈನಸ್ ಒನ್ ಇಂಟು ಡಿ ಎಸ್ ಇದೆ ತ್ರೀ ಟೂ ಒನ್ಸ ಟು ಟೆನ್ಸ న్ ఇస్ ట మైనస్ వన్ ఇస్ నైంట ఇంటూ త్రీ టెన్ ఇంటూ టు ప్లస్ నైంటీ త్రీ స ఫిఫ్టీ సెవెన్ ఫిఫ్టీ సెవెన్ ప్లస్ టూ ఫిఫ్టీ నైన్ ఫిఫ్టీ నైన్ ఇంటూ టెన్ ఇస్ ఫైవ్ నైంటీ సో ద సమ్ ఆఫ్ ద ఫస్ట్ టర్మ్స్ ఇస్ అమ్మ ఎస్ ట్వంటీ నోడలి ఈ వేసు ప్రశ్న స్టేడిన సమాంతర స్టేడి మేలు

ಪಿ ಆಫ್ ಎಷ್ಟು ಪಿ ಎಫ್ ಎ ಬಾರ್ ಇಸ್ ಈಕ್ವಲ್ ಟು ಫೈ ಬೈ ಲೆವೆನ್ ಅಂದರೆ ಇದನ್ನು ಬರ್ಕೊಂಡಾಗ ಪಿ ಆಫ್ ಎ ಡಿವೈಡೆಡ್ ಬೈ ಪಿ ಎಫ್ ಎ ಬಾರ್ ಇಸ್ ಇಕ್ವಲ್ ಟು ಫೈ ಬೈ ಲೆವೆನ್ ಆಯಿತಾ ಸೊ ಫೈಂಡ್ ದ ವ್ಯಾಲ್ಯೂ ಆಫ್ ಪಿ ಆಫ್ ಎ ಆ್ಯಂಡು ಪಿ ಎಫ್ ಎ ಬಾರ್ ಏ ಒಂದು ಯಾದೃಚಿಕ ಪ್ರಯೋಗದ ಘಟನೆ ಪಿ ಆಫ್ ಎ ಇಷ್ಟು ಪಿ ಆಫ್ ಎ ಬಾರ್ ಇಸ್ ಫೈವ್ ಇಷ್ಟು ಲೆವೆನ್ ಅಂದರೆ ಪಿ ಆಫ್ ಎ ಮತ್ತು ಪಿ ಆಫ್ ಎ ಬಾರ್ಗಳನ್ನು ಗಳನ್ನು ಕಂಡುಹಿಡಿಯ ಸೊ ಯಾವ ಥರ ಕಂಡುಹಿಡಿಯೋದು ಇಲ್ಲೊಂದು ರಿಲೇಷನ್ ಇದೆ ಏನು ಪಿ ಆಫ್ ಎ ಪ್ಲಸ್ ಪಿ ಆಫ್ ಎ ಬಾರ್ ಇಸ್ ಈಕ್ವಲ್ ಟು ಒನ್ ದ ಸಮ್ ಆಫ್ ಆನ್ ಇವೆಂಟ್ ಪ್ಲಸ್ ನಾಟ್ ಆನ್ ಇವೆಂಟ್ ಇಸ್ ಈಕ್ವಲ್ ಟು ಒನ್ ಸೊ ಪಿ ಆಫ್ ಎ ಬಾರ್ ಇಸ್ ಈಕ್ವಲ್ ಟು ಒನ್ ಮೈನಸ್ ಪಿ ಆಫ್ ಎ

is equal to 5 into p of a bar plus multiplication mark point so the value 11 into p of a is equal to 5 into the value of p of a bar any 1 minus p of a 11 into p of a is equal to 5 into this 5, 5 minus 5 into p of a ಸೊ ಪಿ ಆಫ್ ಎನ್ಸು ಲೆವೆನ್ ಪಿ ಆಫ್ ಎ ಪ್ಲಸ್ ಫೈವ್ ಇಂಟು ಪಿ ಆಫ್ ಎಜ್ ಈಕ್ವಲ್ ಟು ಫೈವ್ ಸೊ ಲೆವೆನ್ ಪ್ಲಸ್ ಫೈವ್ ಎಷ್ಟಾಯಿತು ಸಿಕ್ಸ್ಟೀನ್ ಪಿ ಆಫ್ ಎಸ್ ಇಕೋಲ್ ಟು ಫೈವ್ ಪಿ ಆಫ್ ಎಜ್ ಈಕ್ ಒಂದು ಫೈವ್ ಬೈ ಸಿಕ್ಸ್ಟೀನ್ ಇದು ಪಿ ಆಫ್ ಎ ವ್ಯಾಲ್ಯೂ ಬಂತು ನೆಕ್ಸ್ಟ್ ಇಲ್ಲಿ ನಮಗೇನು ಬೇಕು ಪಿ ಆಫ್ ಎ ಬಾರ್ವೇ ಅಂದರೆ ಇದರಲ್ಲಿ ಎತ್ಕೊಂಡು ಸಬ್ಸ್ಟಿಟ್ಯೂಟ್ ಮಾಡಿ मैन पीआफी सो सिक्सटी इंटू वन सिक्सटी मैन फिवैडी सो इस बीन मैनस फाइव इस वैल्यू इक वेरीफिकेशन को प्लस पी आफ इज इक्वल टू वन अल सो पी आफ बाय सिक्सटीन प्लस लेवन बाय सिक्सटीन इज इक्वल टू वन सेम सेमे फै प्लस लेवन डिवेडेड बटीनजु वै प्लस लेवन सिक्सटीन बै सिक्सटीन टू वन सो वनवल टू वन ಸೊ ಇದು ವೇರಿಫಿಕೇಶನ್ ಅಷ್ಟೆ ಸೊ ಇಲ್ಲಿಗೆ ಟೆಸ್ಟು ಎಂಟರ ಪರಿಹಾರಗಳು ಮುಗೀತು ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಟೆಸ್ಟ್ ಒಂಬತ್ತರ ಪರಿಹಾರಗಳನ್ನು ಬಿಡಿಸುವಂಥ ಪ್ರಯತ್ನವನ್ನು ಮಾಡೋಣ ಸೊ ನಾವು ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ ಅಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು